ಸ್ಟಾಕ್ ಮಾರ್ಕೆಟ್ನ ಸಂಪೂರ್ಣ ಶಿಕ್ಷಣ, complete full stop course, fundamental analysis, technical analysis, candle sticks analysis, indicator analysis ಹಾಗೂ futures and option, Chanakya analysis ಹಾಗೂ ಸಪ್ತಸ್ವರಗಳ ಬಗ್ಗೆ ಜ್ಞಾನ, ಸ್ಟಾಪ್ ಲಾಸ್ ಇಲ್ಲದೆ ಹೆಡ್ಜಿಂಗ್ ಮಾಡಿ ಹಣ ಗಳಿಸಬೇಕೇ?
ಸಂಪರ್ಕಿಸಿ CA Dayanand Bongali, stock market training institute, Rajajinagar first block, Bengaluru.
Hi friends, ಇದು ಮಸ್ತ್ಮಗ.ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ ಸುತ್ತು ಜಗತ್ತು. ನಾನು ಅಮರ್ ಪ್ರಸಾದ್. ಹಮಾಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೆ ಹತ್ಯೆ ನಂತರ ಇಸ್ರೇಲ್ ಮತ್ತು ಇರಾನ್ ನಡುವೆ ಯುದ್ಧದ ಕಾರ್ಮೋಡ ಮತ್ತಷ್ಟು ಜಾಸ್ತಿ ಆಗ್ತಾ ಇದೆ. ಈಗ 24 ಗಂಟೆಯ ಒಳಗೆ ಇರಾನ್ ಇಸ್ರೇಲ್ ಮೇಲೆ ದಾಳಿ ಮಾಡಬಹುದು ಅಂತ ಅಮೆರಿಕ ದೊಡ್ಡ ಎಚ್ಚರಿಕೆಯನ್ನು ಕೊಟ್ಟಿದೆ. ಎಕ್ಸಾಕ್ಟ್ ಟೈಮಿಂಗ್ ಗೊತ್ತಿಲ್ಲ, ಆದರೆ ಮುಂದಿನ 24ರಿಂದ 48 ಗಂಟೆಗಳ ಒಳಗೆ ಇಸ್ರೇಲ್ ಮೇಲೆ ದಾಳಿ ಆಗಬಹುದು, ಇರಾನ್ ಮತ್ತು ಹೆಜ್ಬುಲ್ಲಾ ಸೇರಿ ಈ ದಾಳಿ ನಡೆಸಬಹುದು ಅಂತ G7 ರಾಷ್ಟ್ರಗಳಿಗೆ ಅಮೆರಿಕ ವಿದೇಶಾಂಗ ಸಚಿವ ಅಥವಾ ಅಲ್ಲಿನ secretary of state Antony Blinken ಹೇಳಿದ್ದಾರೆ. ಜೊತೆಗೆ ಈ ಯುದ್ಧವನ್ನ ನಿಲ್ಲಿಸಬೇಕು ಅಂದ್ರೆ ಇರಾನ್ ಮತ್ತು ಹೆಜ್ಬುಲ್ಲಾ ಮೇಲೆ ಸದ್ಯಕ್ಕೆ ಒತ್ತಡವನ್ನ ನಾವು ಜಾಸ್ತಿ ಮಾಡಬೇಕು, ಇಸ್ರೇಲ್ ಮೇಲೆ ದಾಳಿ ಮಾಡೋಕ್ಕೂ ಮುನ್ನ ಅವ್ರ ಜೊತೆಗೆ ಮಾತುಕತೆ ನಡೆಸಬೇಕು ಅಂತ ಮನವಿ ಮಾಡಿದ್ದಾರೆ ಬ್ಲಿಂಕನ್. ಏನೋ ಈ ತರ ಫೋನ್ ಕಾಲ್ನಲ್ಲಿ ಮಾತನಾಡುವಾಗ ಬ್ಲಿಂಕನ್ ಸಿಕ್ಕಾಪಟ್ಟೆ ಫ್ರಸ್ಟ್ರೇಟ್ ಆಗಿದ್ರು ಅಂತ ಹೇಳಲಾಗ್ತಿದೆ. ಈ ನಡುವೆ ಮೂರನೇ ಮಹಾಯುದ್ಧ ಆದರೂ ಪರವಾಗಿಲ್ಲ, ನಾವು ಕೇರ್ ಮಾಡಲ್ಲ, ನಾವು ಇಸ್ರೇಲ್ ಮೇಲೆ ದಾಳಿ ಮಾಡೋದು ಗ್ಯಾರಂಟಿ ಅಂತ ಇರಾನ್ ಘೋಷಣೆ ಮಾಡಿಬಿಟ್ಟಿದೆ. ಪಾಶ್ಚಿಮಾತ್ಯ ದೇಶಗಳಿಂದ ಮತ್ತು ಇರಾನ್ನ ಮಿತ್ರರಿಂದ ಇರಾನ್ಗೆ ಯುದ್ಧ ನಿಲ್ಲಿಸೋಕೆ ಕಾಲ್ ಬಂದಿತ್ತು. ಆಗ ಯಾವುದೇ ಕಾರಣಕ್ಕೂ ಇರಾನ್ ಯುದ್ಧದ ಹೆಜ್ಜೆ ಇಡಬಾರ್ದು ಅಂತ ಪ್ರೆಷರ್ ಹಾಕಲಾಗಿತ್ತು. ಆದರೆ ಇರಾನ್ ಇದಕ್ಕೆ ಒಪ್ಪಿಲ್ಲ. ಇಸ್ರೇಲ್ ಮೇಲೆ ದಾಳಿ ಮಾಡದೆ ನಮಗೆ ಬೇರೆ ಆಪ್ಷನ್ನೇ ಇಲ್ಲ ಅಂತ ಹೇಳಿದ್ದಾರೆ ಅಂತ ಮಿಡಲ್ ಈಸ್ಟ್ನ ಮಾಧ್ಯಮಗಳು ವರದಿ ಮಾಡಿವೆ. ಇನ್ನೊಂದು ಕಡೆ ಜೋರ್ಡಾನ್ ವಿದೇಶಾಂಗ ಸಚಿವ ಐಮನ್ ಸಫಾಡಿ ಇರಾನ್ಗೆ ಭೇಟಿ ನೀಡಿದ್ದಾರೆ, ಮಾತುಕತೆ ನಡೆಸ್ತಾ ಇದ್ದಾರೆ. ಯುದ್ಧ ಏನಾದರೂ ಆದರೆ ನಮ್ಮ ವಾಯು ಪ್ರದೇಶ ಬಳಕೆಯಾಗುತ್ತೆ, ಸೊ ಇದರ ಬಗ್ಗೆ ಕಳವಳ ಇದೆ ನಮಗೆ ಅಂತ ಅವರು ಹೇಳಿದ್ದಾರೆ. ಇರಾನ್ನ ಮಿಸೈಲ್ ಮತ್ತು ಡ್ರೋನ್ಗಳು ನಮ್ಮ ಮೇಲೆ ಹಾದು ಹೋಗೋದ್ರಿಂದ, ಮಧ್ಯದಲ್ಲಿ ನಾವು ಸಿಕ್ಕಾಕೊಳ್ಳೋದ್ರಿಂದ ಅನಾಹುತ ಆಗಬಹುದು ಅಂತ ಇರಾನ್ಗೆ ಅವರು ಹೇಳಿದಾರಂತೆ. ಆದರೆ ಇದರ ಬಗ್ಗೆ ಇರಾನ್ ಯಾವುದೇ ರೀತಿಯಲ್ಲೂ ಕೂಡ ಗಂಭೀರವಾಗಿ ಆ ಮಾತುಕತೆಯನ್ನು ಪರಿಗಣಿಸಿ ಯಾವುದೇ ಸೀರಿಯಸ್ ಪ್ರತಿಕ್ರಿಯೆ ಕೊಡೋಕೆ ಹೋಗಿಲ್ಲ ಅಂತ ವಾಲ್ ಸ್ಟ್ರೀಟ್ ಜರ್ನಲ್ ರಿಪೋರ್ಟ್ ಮಾಡಿದೆ. ಇನ್ನು ಇಸ್ರೇಲ್ ಕೂಡ ಯುದ್ಧಕ್ಕೆ ತೀವ್ರ ತಯಾರಿ ನಡೆಸ್ತಾ ಇದೆ. ಆಲ್ರೆಡಿ ಯುದ್ಧದಲ್ಲೇ ಇರುವಂಥ ರಾಷ್ಟ್ರ ಇನ್ನೊಂದು ಸೆಕೆಂಡ್ ಫ್ರಂಟ್ ಅನ್ನ ಈಗ ಓಪನ್ ಮಾಡ್ತಿರೋ ಥರ ಕಾಣಿಸ್ತಾ ಇದೆ ಇರಾನ್ ಜೊತೆಗೆ. ಸೋಮವಾರ ಇಸ್ರೇಲ್ ರಕ್ಷಣಾ ಸಚಿವ ಯೋ ಗ್ಯಾಲೆಂಟ್ ಸೇನಾ ಮತ್ತು ಗುಪ್ತಚರ ಅಧಿಕಾರಿಗಳೊಂದಿಗೆ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಸಭೆ ನಡೆಸಿದ್ದಾರೆ. ಈ ಸಭೆಯಲ್ಲಿ ಇಂಪಾರ್ಟೆಂಟ್ ನಿರ್ಧಾರಗಳು ಆಗಲಿವೆ. ಮುಖ್ಯವಾಗಿ ಇರಾನ್ ದಾಳಿಗೂ ಮುನ್ನವೇ ಇಸ್ರೇಲೇ ಇರಾನ್ ಮೇಲೆ ದಾಳಿ ಮಾಡೋಕೆ ಇದರಲ್ಲಿ ಡಿಸಿಷನ್ ತಗೋಬಹುದು ಅಂತ ಹೇಳಲಾಗ್ತಿದೆ. ಒಂದು ವೇಳೆ ಈ ತರ ಏನಾದರೂ ಆದರೆ ಅದು ಎರಡು ದೇಶಗಳ ನಡುವೆ ಪೂರ್ಣ ಪ್ರಮಾಣದ ಸಂಗ್ರಾಮಕ್ಕೆ, ಫುಲ್ ಪ್ಲೆಡ್ಜ್ಡ್ ವಾರ್ಗೆ ಕಾರಣ ಆಗಬಹುದು ಅಂತ ಹೇಳಲಾಗ್ತಿದೆ. ಯಾಕಂದರೆ ಸದ್ಯಕ್ಕೆ ಇರಾನ್ ಯುದ್ಧ ಘೋಷಣೆ ಮಾಡಿದ್ರೂ ಕೂಡ ಅದು ತಾತ್ಕಾಲಿಕವಾಗಿರ್ಬೋದು. ಒಂದಷ್ಟು ನೀವು ಮಾಡಿದ್ರಲ್ಲ, ನೀವು ನೂಕಿ ನಮ್ಮಲ್ಲಿ ಇಸ್ಮಾಯಿಲ್ ಹನಿಯನ್ನು ಹೊಡೆದಾಕಿದ್ರಲ್ಲ, ಅದಕ್ಕೆ ಪ್ರತಿಯಾಗಿ ಒಂದಷ್ಟು ಸ್ಟ್ರೈಕ್ ಮಾಡಿ ಸುಮ್ಮನಾಗ್ತೀವಿ ಅಂತ ಅವ್ರು ಮಾಡಬಹುದು. ಆದರೆ ಇಸ್ರೇಲೇ ಮತ್ತೊಮ್ಮೆ ದಾಳಿ ಮಾಡೋಕೆ ಮುಂದಾದರೆ ಅದಕ್ಕೆ ದೊಡ್ಡ ಮಟ್ಟದಲ್ಲಿ ಇರಾನ್ ಕೌಂಟರ್ ಕೊಡಲೇಬೇಕಾದ ಒತ್ತಡ ಆಂತರಿಕವಾಗೂ ಕೂಡ ಅದಕ್ಕೆ ಉದ್ಭವ ಆಗಿ ಆಗುತ್ತೆ. ಹೀಗಾಗಿ ಇಸ್ರೇಲ್ ಮತ್ತು ಇರಾನ್ನ ಹೆಜ್ಜೆಗಳ ಮೇಲೆ ಇಡೀ ವಿಶ್ವ ಈಗ ಕಣ್ಣಿಟ್ಟು ನೋಡ್ತಾ ಇದೆ. ಈ ಸಭೆಗೂ ಮುನ್ನ ಮಾತನಾಡಿದ ನೆತನ್ಯಾಹು, ಇರಾನ್ ಮತ್ತು ಹೆಜ್ಬುಲ್ಲಾ ನಮ್ಮನ್ನ ಸುತ್ತುವರಿಯೋಕೆ ನೋಡ್ತಾ ಇದ್ದಾರೆ, ಆದರೆ ನಾವು ಅದರ ವಿರುದ್ಧ ನಿಲ್ತೀವಿ, ನಮಗೆ ಕೇಡುಂಟು ಮಾಡೋರಿಗೆ ತಕ್ಕ ಪಾಠ ಕಲಿಸ್ತೀವಿ ಅಂತ ಗುಡುಗಿದ್ದಾರೆ. ಇನ್ನೊಂದು ಕಡೆ ಇರಾನ್ನಲ್ಲಿ ಹತ್ತಾರು ಅಧಿಕಾರಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಹನಿಯೆ ಹತ್ಯೆಗೆ ಅವರೆಲ್ಲ ಹೆಲ್ಪ್ ಮಾಡಿದ್ರು, ಇಸ್ರೇಲಿ ಮಿಲಿಟರಿಯೊಂದಿಗೆ ಸಹಕರಿಸಿದ್ರು ಅಂತ ಮಿಲಿಟರಿ ಅಧಿಕಾರಿಗಳನ್ನೆಲ್ಲ ಇರಾನ್ ಹೊತ್ಕೊಂಡು ಹೋಗಿ ಕೂಡ ಹಾಕಿದೆ. ಕಾಶ್ಮೀರಕ್ಕೆ ಕೊಡಲಾಗಿದ್ದ ವಿಶೇಷ ಸ್ಥಾನಮಾನ ಅಂದ್ರೆ ಆರ್ಟಿಕಲ್ 370ಯನ್ನ ಭಾರತ ರದ್ದುಗೊಳಿಸಿ ಆಗಸ್ಟ್ 5ಕ್ಕೆ 5 ವರ್ಷಗಳು ಪೂರ್ಣ ಆಗಿವೆ. ಈ ಪ್ರಯುಕ್ತ ಭಾರತದಲ್ಲಿ ಸಂಭ್ರಮ ಇದ್ರೆ ಪಾಕಿಸ್ತಾನ ಮತ್ತೆ ಬಾಲಬಿಚ್ಚಿ ಗಲಾಟೆ ಮಾಡೋಕೆ ಬಂದಿದೆ. ಇಸ್ಲಾಮಾಬಾದ್ನಲ್ಲಿ ಕಾಶ್ಮೀರದ ಒಗ್ಗಟ್ಟಿನ ನಡಿಗೆ ಅಂತ ಕಾರ್ಯಕ್ರಮ ಮಾಡಿದೆ. ಇದರಲ್ಲಿ ಮಾತನಾಡಿದ ಪಾಕ್ನ ಉಪ ಪ್ರಧಾನಿ ಇಶಕ್ ಧರ್, ನಮ್ಮ ಕಾಶ್ಮೀರಿ ಸಹೋದರ ಸಹೋದರಿಯರ ಅಗತ್ಯಕ್ಕೆ ಪಾಕಿಸ್ತಾನ ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ ಹಾಗೂ ಎಲ್ಲ ರೀತಿಯಲ್ಲೂ ಬೆಂಬಲ ಕೊಡುತ್ತೆ ಅಂತ ಹೇಳಿದ್ದಾರೆ. ಮಿಲಿಟರಿ ಅಂತ ಹೇಳಕ್ಕೆ ದಮ್ಮಿಲ್ಲ ಅವರಿಗೆ, ಹಾಗಾಗಿ ಎಲ್ಲ ರೀತಿಯಲ್ಲೂ ಅಂತ ನಿಗೂಢವಾಗಿ ಮೆಸೇಜ್ ಪಾಸ್ ಮಾಡೋ ಪ್ರಯತ್ನವನ್ನು ಪಟ್ಟಿದ್ದಾರೆ. ಜೊತೆಗೆ ಭಾರತಕ್ಕೆ ತಾಕತ್ತಿದ್ರೆ ಅದರ ನಿಯಂತ್ರಣದಲ್ಲಿರೋ ಕಾಶ್ಮೀರದಲ್ಲಿ ಈ ಕೂಡಲೇ ಜನಾಭಿಪ್ರಾಯ ಸಂಗ್ರಹ ಮಾಡಲಿ, ನಿಮ್ಮದು ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ನೀವು ಸಾಬೀತು ಮಾಡಿ ಅಂತ ಭಾರತಕ್ಕೆ ಚಾಲೆಂಜ್ ಬೇರೆ ಹಾಕಿದ್ದಾರೆ. ಎಲ್ಲ ಪಾಕಿಗಳೇ, ನಿಮಗೂ ಕೂಡ ಅಷ್ಟೇ, ನಿಮ್ಮದು ಡೆಮೋಕ್ರಸಿ ಅಂತ ದಮ್ಮಿದ್ರೆ ಸಾಬೀತು ಮಾಡಬೇಕು ಅಂತ ಇದ್ರೆ ನೀವು ಬಲೂಚಿಸ್ತಾನ್ನಲ್ಲಿ ಜನಮತಗಣನೆ ಮಾಡಿ ನೋಡಿ, ಸಪರೇಟ್ ಬೇಕಾ ಒಳಗೆ ಇರ್ತೀರಾ ಪಾಕಿಸ್ತಾನದಲ್ಲಿ ಅಂತ ಅವ್ರಿಗೆ ಕೇಳಿ ನೋಡಿ. ಇರಲಿ, ಸುಮ್ಮನೆ ನಾಲಿಗೆ ಹರಿಬಿಡ್ತಿದ್ದಾರೆ ಇವರು. ಆ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಅವರು ಕೂಡ ಇದೇ ರೀತಿ ಮಾತನಾಡಿದ್ದಾರೆ. ಕಾಶ್ಮೀರಿ ಜನರನ್ನ ಅಧೀನಗೊಳಿಸೋಕೆ ಭಾರತೀಯರು ಪ್ರಯತ್ನ ಪಡ್ತಿದ್ದಾರೆ, ಕಾಶ್ಮೀರದಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ, ಅದನ್ನು ನಿಲ್ಲಿಸುವಂತೆ ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ಒತ್ತಾಯಿಸ್ತೀನಿ ಅಂತ ಹೇಳಿದ್ದಾರೆ. ವಿದ್ಯಾರ್ಥಿಗಳ ಪ್ರತಿಭಟನೆ ಬಾಂಗ್ಲಾದಲ್ಲಿ ದೊಡ್ಡ ಕೋಲಾಹಲಕ್ಕೆ ಕಾರಣ ಆಗ್ತಾ ಇದೆ. ಇದೀಗ ಬಾಂಗ್ಲಾ ಪ್ರಧಾನಿ ಶೇಖ್ ಹಸೀನಾ ರಾಜೀನಾಮೆ ಕೊಡಬೇಕು ಅಂತ ಪ್ರತಿಭಟನಾಕಾರರು ಹಿಂಸಾಚಾರ ನಡೆಸಿದ್ದಾರೆ. ಆಡಳಿತಾರೂಢ ಅವಾಮಿ ಲೀಗ್ ಮತ್ತು ಪ್ರತಿಭಟನಾಕಾರರ ನಡುವೆ ದೊಡ್ಡ ಮಟ್ಟದಲ್ಲಿ ಘರ್ಷಣೆ ಉಂಟಾಗಿದೆ. ಪರಿಣಾಮ ಕನಿಷ್ಠ ಒಂದೇ ದಿನ 100 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಇದರಲ್ಲಿ 4 ಮಂದಿ ಪೊಲೀಸರು ಕೂಡ ಸೇರ್ಕೊಂಡಿದ್ದಾರೆ, ಹತ್ತಾರು ಮಂದಿ ಗಾಯಗೊಂಡಿದ್ದಾರೆ. ಈ ಮೂಲಕ ಪ್ರತಿಭಟನೆಯಲ್ಲಿ ಇದುವರೆಗೂ 300 ಮಂದಿ ಪ್ರಾಣ ಕಳ್ಕೊಂಡಂತಾಗಿದೆ. ಮತ್ತೊಂದು ಕಡೆ ಪರಿಸ್ಥಿತಿಯನ್ನ ಸಹಜ ಸ್ಥಿತಿಗೆ ತರೋಕೆ ಪೊಲೀಸರು ಟಿಯರ್ ಗ್ಯಾಸ್ ಅಂದ್ರೆ ಅಶ್ರುವಾಯುಗಳನ್ನ ಕೂಡ ಅಲ್ಲಿ ಪ್ರತಿಭಟನಾಕಾರರ ಮೇಲೆ ಪ್ರಯೋಗ ಮಾಡಿದ್ದಾರೆ. ಇದರಿಂದ ಬಾಂಗ್ಲಾದೇಶದಾದ್ಯಂತ ಅನಿರ್ದಿಷ್ಟಾವಧಿ ಕರ್ಫ್ಯೂ ಜಾರಿ ಮಾಡಲಾಗಿದೆ. ಅಂದಹಾಗೆ ಕೆಲ ದಿನಗಳ ಹಿಂದಷ್ಟೇ ಇದೇ ವಿದ್ಯಾರ್ಥಿ ಪ್ರತಿಭಟನಾಕಾರರು ಸರ್ಕಾರಿ ಉದ್ಯೋಗದಲ್ಲಿ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿವಾದ ಅಲ್ಲಿ ಉಂಟಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಬಾಂಗ್ಲಾ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿದರು. ಆಗ ಬಾಂಗ್ಲಾದಲ್ಲಿ ಇಂಟರ್ನೆಟ್ ಅನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿತ್ತು. ಆಮೇಲೆ ನಿಧಾನಕ್ಕೆ ಪರಿಸ್ಥಿತಿ ಸ್ವಲ್ಪ ಕಂಟ್ರೋಲ್ಗೆ ಬಂದಾಗ ಇಂಟರ್ನೆಟ್ ಅನ್ನು ಮತ್ತೆ ವಾಪಸ್ ಆಕ್ಸೆಸ್ ಕೊಡಲಾಗಿತ್ತು, ಮರುಸ್ಥಾಪನೆ ಮಾಡಲಾಗಿತ್ತು. ಇದೀಗ ಮತ್ತೆ ಇಂಟರ್ನೆಟ್ ಶಟ್ ಡೌನ್ ಅನ್ನು ಬಾಂಗ್ಲಾದಾದ್ಯಂತ ಮಾಡಲಾಗಿದೆ. ಇನ್ನು ಹಿಂಸಾಚಾರಕ್ಕೆ ತಿರುಗಿರುವ ಪ್ರತಿಭಟನೆ ಬಗ್ಗೆ ಬಾಂಗ್ಲಾದೇಶದ ಪ್ರಧಾನಮಂತ್ರಿ ಶೇಖ್ ಹಸೀನಾ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವರು ರಿಯಾಕ್ಟ್ ಮಾಡಿದ್ದಾರೆ. ಪ್ರತಿಭಟನಾಕಾರರನ್ನ ಅವರು ಭಯೋತ್ಪಾದಕರು, ಉಗ್ರರು ಅಂತ ಕರೆದಿದ್ದಾರೆ. ಪ್ರತಿಭಟನೆಯ ಹೆಸರಲ್ಲಿ ಬಾಂಗ್ಲಾದೇಶದಾದ್ಯಂತ ವಿಧ್ವಂಸಕ ಕೃತ್ಯಗಳಲ್ಲಿ ತೊಡಗಿಕೊಂಡಿರುವವರು ವಿದ್ಯಾರ್ಥಿಗಳಲ್ಲ, ವಿದ್ಯಾರ್ಥಿ ಸಂಘಟನೆಯವರಲ್ಲ, ಅವರು ಭಯೋತ್ಪಾದಕರು. ಇಂತಹ ಭಯೋತ್ಪಾದಕರನ್ನ ಹತ್ತಿಕ್ಕೋಕೆ ನಾವು ದೇಶವಾಸಿಗಳಲ್ಲಿ ಮನವಿ ಮಾಡ್ತೀವಿ ಅಂತ ಶೇಖ್ ಹಸೀನಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರತಿಭಟನೆ ವೇಳೆ ಹಿಂದೂ ದೇಗುಲ, ಕಾಳಿ ಮಂದಿರ ಧ್ವಂಸ ಮಾಡಲಾಗಿದೆ. ಜೊತೆಗೆ ಹಿಂದೂ ಕೌನ್ಸಿಲರ್ ಒಬ್ಬರನ್ನ ಕೂಡ ಹತ್ಯೆ ಮಾಡಲಾಗಿದೆ. ಈ ಹಿಂಸಾಚಾರಕ್ಕೆ ಸಂಬಂಧಪಟ್ಟಂತೆ ಭಾರತೀಯ ವಿದೇಶಾಂಗ ಸಚಿವಾಲಯ ಬಾಂಗ್ಲಾದೇಶಕ್ಕೆ ಹೋಗ್ತಿರೋ ಅಥವಾ ಆಲ್ರೆಡಿ ಅಲ್ಲಿರೋ ಭಾರತೀಯರಿಗೆ ಅಡ್ವೈಸರಿ ಜಾರಿ ಮಾಡಿದೆ. ಮುಂದಿನ ನೋಟಿಸ್ ತನಕ ಬಾಂಗ್ಲಾಗೆ ಯಾರೂ ಕೂಡ ಪ್ರವಾಸ ಮಾಡಬೇಡಿ ಅಂತ ಹೇಳಿದೆ. ಅಷ್ಟು ಮಾತ್ರ ಅಲ್ಲ, ಆಲ್ರೆಡಿ ಬಾಂಗ್ಲಾದೇಶದಲ್ಲಿ ವಾಸವಾಗಿರೋ ಭಾರತೀಯರಿಗೆ, ಭಾರತೀಯ ಮೂಲದವರಿಗೆ ಹೆಲ್ಪ್ಲೈನ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಭಾರತೀಯರು ಈ ಸಮಯದಲ್ಲಿ ಅತ್ಯಂತ ಎಚ್ಚರಿಕೆಯಿಂದ ಇರಬೇಕು, ಮನೆಯಿಂದ ಹೊರಗೆ ಬರೋದನ್ನ ಆದಷ್ಟು ಅವಾಯ್ಡ್ ಮಾಡಿ ಹಾಗೂ ಬಾಂಗ್ಲಾದಲ್ಲಿರೋ ಭಾರತದ ಹೈ ಕಮಿಷನ್ ಜೊತೆಗೆ ನಿರಂತರವಾಗಿ ಕಾಂಟ್ಯಾಕ್ಟ್ನಲ್ಲಿರಿ, ಟಚ್ನಲ್ಲಿರಿ ಅಂತ ಎಚ್ಚರಿಕೆಯನ್ನು ಜಾರಿ ಮಾಡಿದೆ. ವಿದೇಶಾಂಗ ಇಲಾಖೆಯ ಮಾಹಿತಿ ಪ್ರಕಾರ ಬಾಂಗ್ಲಾದಲ್ಲಿ ಸುಮಾರು 7,000 ಭಾರತೀಯ ಮೂಲದವರಿದ್ದಾರೆ. ಇನ್ನು ಕೆಲ ದಿನಗಳಿಂದ ಕೆಂಪು ಸಮುದ್ರದಲ್ಲಿ ಶಾಂತವಾಗಿದ್ದ ಯೆಮೆನ್ನ ಹುತಿಗಳು ಇದೀಗ ಪುನಃ ತಮ್ಮ ದಾಳಿಯನ್ನು ಶುರು ಮಾಡಿದ್ದಾರೆ. ಎಡೆನ್ ಕೊಲ್ಲಿಯಲ್ಲಿ ಲೈಬೀರಿಯಾ ಮೂಲದ MV ಗ್ರಾಟನ್ ಅನ್ನೋ ಕಂಟೈನರ್ ಹಡಗಿನ ಮೇಲೆ ಅವರು ದಾಳಿ ಮಾಡಿದ್ದಾರೆ. ಇದನ್ನು ಖುದ್ದು ಹುತಿಗಳು ಕೂಡ ಒಪ್ಪಿಕೊಂಡಿದ್ದಾರೆ. ಇನ್ನು ಈ ದಾಳಿ ಬಗ್ಗೆ United Kingdom Maritime Trade Operations ಮತ್ತು ಬ್ರಿಟನ್ ಭದ್ರತಾ ಸಂಸ್ಥೆ ಆಂಬ್ರೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ದಾಳಿಯಿಂದಾಗಿ ಹಡಗಿನ ಒಳಗೆ ನೀರು ನುಗ್ಗಿಲ್ಲ ಹಾಗೂ ಆಯಿಲ್ ಲೀಕ್ ಕೂಡ ಆಗಿಲ್ಲ. ಹಡಗಿನ ಸಿಬ್ಬಂದಿ ಕೂಡ ಸೇಫ್ ಆಗಿದ್ದಾರೆ. ಸದ್ಯ ಹಡಗನ್ನು ಹತ್ತಿರದ ಬಂದರಿಗೆ ಡೈವರ್ಟ್ ಮಾಡಲಾಗಿದೆ ಅಂತ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಏನೋ ಬ್ರಿಟನ್ನಲ್ಲೂ ಕೂಡ ಹಿಂಸಾಚಾರ ತಣ್ಣಗಾಗ್ತಾ ಇಲ್ಲ. 3 ಮಕ್ಕಳು ಚಾಕು ಇರಿತಕ್ಕೆ ಒಳಗಾಗಿ ಮೃತಪಟ್ಟ ನಂತರ ಅಲ್ಲಿ ಗಲಭೆ ಹೆಚ್ಚಾಗ್ತಾ ಇದೆ. ಬ್ರಿಟನ್ನ ಹಲವು ನಗರಗಳಲ್ಲಿ ಹಿಂಸಾಚಾರ ತೀವ್ರವಾಗ್ತಾ ಇದೆ, ಮುಂದುವರಿತಾ ಇದೆ. ಇದುವರೆಗೂ 147 ಮಂದಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಈ ಸಂಖ್ಯೆ ಇನ್ನಷ್ಟು ಹೆಚ್ಚಾಗೋ ಭೀತಿ ಅಲ್ಲಿ ಮನೆ ಮಾಡಿದೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಬ್ರಿಟನ್ನ ಇತ್ತೀಚೆಗಷ್ಟೇ ಹೊಸದಾಗಿ ಆಯ್ಕೆಯಾಗಿರೋ ಪ್ರಧಾನಿ ಕಿಯರ್ ಸ್ಟಾರ್ಮರ್ ರಿಯಾಕ್ಟ್ ಮಾಡಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಗಲಭೆಯಲ್ಲಿ ಪ್ರತ್ಯಕ್ಷವಾಗಿ ಭಾಗವಹಿಸಿದವರು ಅಥವಾ ಆನ್ಲೈನ್ ಮುಖಾಂತರ ಗಲಭೆ ಹೆಚ್ಚು ಮಾಡಿಸಿದವರು ಖಂಡಿತವಾಗಲೂ ಕೂಡ ಪಶ್ಚಾತ್ತಾಪ ಪಡೋ ರೀತಿ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವರ ವಿರುದ್ಧ ಕಠಿಣ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ. ಇದು ಅತ್ಯಂತ ತೀವ್ರ ಬಲಪಂಥೀಯವಾದಿಗಳ ಕೃತ್ಯ ಅಂತ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಮಾಜಿ ಬ್ರಿಟನ್ ಪ್ರಧಾನಿ ರಿಷಿ ಸುನಾಕ್ ಕೂಡ ಗಲಭೆಗೆ ತೀವ್ರ ಖಂಡನೆಯನ್ನು ವ್ಯಕ್ತಪಡಿಸಿದ್ದಾರೆ. ರಷ್ಯಾ ಯುಕ್ರೇನ್ ಯುದ್ಧಕ್ಕೆ ಈಗ ಮತ್ತೊಂದು ಟ್ವಿಸ್ಟ್ ಸಿಗ್ತಾ ಇದೆ. ರಷ್ಯಾ ವಿರುದ್ಧ ಅಮೆರಿಕ ಈಗ ತನ್ನ ಪವರ್ಫುಲ್ F-16 ಯುದ್ಧ ವಿಮಾನಗಳನ್ನು ಕೊಟ್ಟಿದೆ. ಅಲ್ಲದೆ ಆ ಫೈಟರ್ ಜೆಟ್ ಅನ್ನ ಯುಕ್ರೇನ್ನಲ್ಲಿ ಬಳಸಲಾಗ್ತಾ ಇದೆ. ಯುಕ್ರೇನ್ ಒಳಗಡೆ ಕಾರ್ಯಾಚರಣೆ ನಡೆಸೋಕೆ, ಜೆಟ್ಗಳನ್ನು ಹಾರಿಸೋಕೆ ಯುಕ್ರೇನ್ ಪೈಲಟ್ಗಳು ಶುರು ಮಾಡಿದ್ದಾರೆ ಅಂತ ಯುಕ್ರೇನ್ ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿ ಅನೌನ್ಸ್ ಮಾಡಿದ್ದಾರೆ. ಅಂದ ಹಾಗೆ ಅಮೆರಿಕದ F-16 fighter ಜೆಟ್ಗಾಗಿ ಯುಕ್ರೇನ್ ತುಂಬಾ ಕಾಲ ಲಾಬಿ ಮಾಡಿ, ತುಂಬಾ ಕೇಳಿ ಕಾಡಿ ಬೇಡಿ ಸುಮಾರು 29 ತಿಂಗಳ ಕಾಲ ವೇಟ್ ಮಾಡಿ ಆಮೇಲೆ ಪಡ್ಕೊಂಡಿತ್ತು.
ರಷ್ಯಾ ವಿರುದ್ಧ ಇದನ್ನು ನಿರ್ಣಾಯಕ ಅಸ್ತ್ರ ಅಂತ ಕೂಡ ಹೇಳಲಾಗ್ತಾ ಇತ್ತು. ಪುಟಿನ್ ಇದನ್ನ ತಗೊಂಡ್ರೆ ಸರಿ ಇರಲ್ಲ ಅಂತ ಪದೇ ಪದೇ ವಾರ್ನಿಂಗ್ ಕೂಡ ಮಾಡ್ತಾ ಇದ್ರು. ತಗೋಬೇಡಿ ಅಂತ ಅವ್ರಿಗೆ ಹೇಳ್ತಿದ್ರು, ಕೊಡಬೇಡಿ ಅಂತ ಹೇಳಿ ಅಮೆರಿಕ ಮತ್ತು ಮಿತ್ರರಿಗೂ ಕೂಡ ಹೇಳ್ತಾ ಇದ್ರು. ಇದರ ನಡುವೆನೇ ಕಡೆಗೂ ಈ ಫೈಟರ್ ಜೆಟ್ಗಳು, ಈ ಘಾತಕ ಫೈಟರ್ ಜೆಟ್ಗಳು ಯುಕ್ರೇನ್ ಕೈಗೆ ಸಿಕ್ಕಿವೆ. ಮತ್ತೊಂದು ಕಡೆ ಆಫ್ರಿಕನ್ ದೇಶ ಮಾಲಿ ಯುಕ್ರೇನ್ ವಿರುದ್ಧ ಕ್ರಮ ತಗೊಂಡಿದೆ. ಮಾಲಿಯಲ್ಲಿ ಗಲಭೆ ಹೆಚ್ಚಾಗೋಕೆ, ಬಂಡುಕೋರರ ಆಟ ಮಿತಿ ಮೀರೋಕೆ ಯುಕ್ರೇನ್ ಕಾರಣ. ಹೀಗಾಗಿ ಯುಕ್ರೇನ್ ಜೊತೆಗೆ ಎಲ್ಲ ರೀತಿಯ ಸಂಬಂಧವನ್ನು ನಾವು ಕಟ್ ಮಾಡ್ಕೊಳ್ತೀವಿ, ಕಡಿದುಕೊಳ್ತೀವಿ ಸಂಬಂಧ ಅಂತ ಘೋಷಣೆ ಮಾಡಿದೆ. ಮಾಲಿಯಲ್ಲಿ ವ್ಯಾಗ್ನರ್ ಗ್ರೂಪ್ನ ಸೈನಿಕರನ್ನ ಮತ್ತು ಮಾಲಿಯ ಸೈನಿಕರನ್ನ ಕೊಲ್ಲೋಕೆ ಯುಕ್ರೇನ್ನ ಮಿಲಿಟರಿ ಇಂಟೆಲಿಜೆನ್ಸ್ ಏಜೆನ್ಸಿ GUR ಗುರ್ ಪ್ರಯತ್ನ ಮಾಡಿದೆ. ಇದು ನಮ್ಮ ದೇಶದ ಸಾರ್ವಭೌಮತ್ವಕ್ಕೆ ವಿರುದ್ಧ ಅಂತ ಮಾಲಿ ಸರ್ಕಾರ ಹೇಳಿದೆ. ಈ ರೀತಿ ಇಡೀ ಪ್ರಪಂಚ ಯುದ್ಧಗ್ರಸ್ತವಾಗ್ತಿರೋ ಹೊತ್ತಲ್ಲಿ ಕಿಮ್ ಜಾಂಗ್ ಉನ್ ಸುಮ್ಮನೆ ಕೂತ್ಕೊಂಡ್ರೆ ಅವರಿಗೆ ಅವಮಾನ, ಅವ್ರ ಜಾಯಮಾನಕ್ಕೆ ಸರಿ ಹೊಂದಲ್ಲ. ಹೀಗಾಗಿ ನಾರ್ತ್ ಕೊರಿಯಾ ಬಾರ್ಡರ್ನಲ್ಲಿ ಹೊಸದಾಗಿ 250 ಖಂಡಾಂತರ ಕ್ಷಿಪಣಿಗಳನ್ನು ಅವರು ನಿಯೋಜನೆ ಮಾಡಿದ್ದಾರೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಇದೀಗ ಫಿಜಿ, ನ್ಯೂಜಿಲೆಂಡ್ ಮತ್ತು ಟಿಮೋರ್ ಲೆಸ್ಟೆಗೆ 6 ದಿನಗಳ ಪ್ರವಾಸವನ್ನು ಕೈಗೊಂಡಿದ್ದಾರೆ. ಮೊದಲಿಗೆ ಅಂದ್ರೆ ಆಗಸ್ಟ್ 5ನೇ ತಾರೀಕಿಗೆ ಫಿಜಿಗೆ ಭೇಟಿ ಕೊಡ್ತಾರೆ, ಆಮೇಲೆ ನ್ಯೂಜಿಲೆಂಡ್, ಆಮೇಲೆ ಟಿಮೋರ್ ಲೆಸ್ಟೆಗೆ ಅವರು ಭೇಟಿ ನೀಡ್ತಾರೆ. ಟೆಸ್ಲಾ ದಿಗ್ಗಜ ಎಲಾನ್ ಮಸ್ಕ್ರ ನ್ಯೂರಾಲಿಂಕ್ ಮತ್ತೊಂದು ಸಾಧನೆ ಮಾಡಿದೆ. ನ್ಯೂರಾಲಿಂಕ್ ಬ್ರೈನ್ ಚಿಪ್ ಅನ್ನ ಇದೀಗ ಮತ್ತೊಂದು ಪೇಷಂಟ್ಗೆ ಇಂಪ್ಲಾಂಟ್ ಮಾಡಲಾಗಿದೆ. ಹೀಗಂತ ಖುದ್ದು ಎಲಾನ್ ಮಸ್ಕ್ ಮಾಹಿತಿಯನ್ನು ಶೇರ್ ಮಾಡಿಕೊಂಡಿದ್ದಾರೆ. ಕಳೆದ ಜನವರಿಯಲ್ಲಿ ನೋಲ್ಯಾಂಡ್ ಶಾ ಅನ್ನೋ ಪೇಷಂಟ್ಗೆ ಮೊದಲ ಬಾರಿಗೆ ನ್ಯೂರಾಲಿಂಕ್ನ ಬ್ರೈನ್ ಚಿಪ್ ಅನ್ನು ಹಾಕಲಾಗಿತ್ತು. ಆಗ ಆ ವ್ಯಕ್ತಿಗೆ ಕೂತಲ್ಲೇ ಕೈಯಾಡಿಸದೆ ಜಸ್ಟ್ ಥಿಂಕ್ ಮಾಡೋ ಮೂಲಕ ವಿಡಿಯೋ ಗೇಮನ್ನು ಆಡೋಕೆ ಸಾಧ್ಯ ಆಗಿತ್ತು. ಅವರು ಇಂಟರ್ನೆಟ್ ಅನ್ನು ಕೂಡ ಜಸ್ಟ್ ಥಿಂಕ್ ಮಾಡೋ ಮೂಲಕ ಬ್ರೌಸ್ ಮಾಡಿದ್ರು, ಕಂಪ್ಯೂಟರ್ ಕರ್ಸರ್ ಮೂವ್ ಮಾಡಿದ್ರು. ಅದೇ ರೀತಿ ಈಗ ಮತ್ತೊಬ್ಬ ವ್ಯಕ್ತಿ ಮೇಲೆ ಪ್ರಯೋಗ ಮಾಡಲಾಗಿದೆ. ಈ ಪೇಷಂಟ್ಗೂ ಕೂಡ ಹಿಂದಿನ ಪೇಷಂಟ್ ನೋಲ್ಯಾಂಡ್ ರಂತೆ ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿತ್ತು. ಸದ್ಯ ಅವರಿಗೆ ಬ್ರೈನ್ ಚಿಪ್ ಅಳವಡಿಸಿದ್ದು 400 ಎಲೆಕ್ಟ್ರೋಡ್ಗಳು ವರ್ಕ್ ಆಗ್ತಿವೆ ಅಂತ ಮಸ್ಕ್ ಹೇಳಿದ್ದಾರೆ. ಚೀನಾದಲ್ಲಿ ಜನನ ಪ್ರಮಾಣ ಕುಸಿತಾ ಇದ್ದು ಅದನ್ನು ಕಂಟ್ರೋಲ್ ಮಾಡೋಕೆ ಮದುವೆಗೆ ಸಂಬಂಧಪಟ್ಟಂತೆ ಹೊಸ ಡಿಗ್ರಿ ಕೋರ್ಸ್ ಅನ್ನ ಪರಿಚಯಿಸಲಾಗಿದೆ. ವಾವ್, ಮದುವೆಗೆ ಸಂಬಂಧಪಟ್ಟಂತೆ ಡಿಗ್ರಿ, ಮದುವೆ ಮೇಲೆ ಫೋಕಸ್ ಮಾಡಲಾಗಿರೋ ಈ ಡಿಗ್ರಿಯನ್ನ ಮ್ಯಾರೇಜ್ ಸರ್ವಿಸಸ್ ಅಂಡ್ ಮ್ಯಾನೇಜ್ಮೆಂಟ್ ಅಂತ ಕರೆಯಲಾಗಿದೆ. ಇದರಲ್ಲಿ ಮದುವೆಯ ಹಲವಾರು ಅಂಶಗಳ ಮೇಲೆ ಕೇಂದ್ರೀಕರಿಸಿ ಸಿಲೆಬಸ್ ಅನ್ನು ಡಿಸೈನ್ ಮಾಡಿದಾರಂತೆ. Family counselling, high end wedding planning, match making ಪ್ರಾಡಕ್ಟ್ಗಳ development, ಈ ಎಲ್ಲದರ ಬಗ್ಗೆ ಡಿಗ್ರಿ ಕೋರ್ಸ್ನಲ್ಲಿ ತಿಳಿಸ್ಕೊಡ್ಲಾಗತ್ತೆ. ಈ ಮೂಲಕ ಚೈನಾದಲ್ಲಿ ಮದುವೆ ಪ್ರಮಾಣವನ್ನು ಹೆಚ್ಚಿಸಿ ಸಂತಾನೋತ್ಪತ್ತಿ ಪ್ರಮಾಣವನ್ನು ಜಾಸ್ತಿ ಮಾಡಿ ಯುವ ಪಾಪ್ಯುಲೇಷನ್ ಸಂಖ್ಯೆಯನ್ನು ಜಾಸ್ತಿ ಮಾಡೋಕೆ ಚೀನಾ ಇಷ್ಟೆಲ್ಲ ಕ್ರಮ ಕೈಗೊಳ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.